So good morning ಸ್ನೇಹಿತರೆ, ಗುಡ್ ಮಾರ್ನಿಂಗ್. ಎದ್ದಿದ್ದು ಏಳು ಗಂಟೆ, ಹೊರಡ್ತಿರೋದು ಎಂಟು ಗಂಟೆ. ಯಾಕೆ ಅಂತ ಕೇಳಲ್ವಾ? ಗಾಡಿದು ಬ್ಯಾಟ್ರಿ ಡೆಡ್ಡೋ ಇಲ್ಲ ಸ್ಟಾರ್ಟರ್ ಕಾಯಿಲ್ ಹೊಗೇನೋ ಗೊತ್ತಿಲ್ಲ, ಸ್ಟಾರ್ಟೇ ಆಗ್ತಿಲ್ಲ. ಅದೇನೋ ಎರರ್ ತೋರಿಸ್ತಾ ಇತ್ತು. ಫೈನಲಿ ಬಂಪ್ ಸ್ಟಾರ್ಟ್ ಮಾಡಿಕೊಂಡು ಈಗ ಹೊರಡ್ತಿದ್ದೀವಿ ಕಠ್ಮಂಡುಗೆ. ಮೋಸ್ಟ್ಲಿ ಬ್ಯಾಟ್ರಿ ಇಶ್ಯೂನೇ ಅನಿಸುತ್ತೆ. J one point nine point zero ಅಂತ ಬರ್ತಿದೆ ಎರರು. ಸೊ ನಿಮ್ಗೆ ಏನಾದ್ರು ಗೊತ್ತಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ ಏನು ಎರರ್ ಅದು ಅಂತ. ಬಟ್ ಕಾಠ್ಮಂಡು ರೀಚ್ ಆಗೋವರೆಗೂ ಏನೂ ತೊಂದರೆ ಮತ್ತೆ ಆಗಬಾರ್ದು, ಯಾಕಂದರೆ ದಾರಿ ಇಲ್ಲಿ ತ್ರೀ ಸಿಕ್ಸ್ಟಿ ನೈನ್ ಕಿಲೋಮೀಟರ್ಸ್ ಇದೆ. ಇಲ್ಲಿಂದ ತುಂಬ ಲಾಂಗ್ ಜರ್ನಿ ಆಗ್ತಿದೆ. ಮತ್ತೆ ಎಲ್ಲಾದರೂ ಈ ಥರ ಪ್ರಾಬ್ಲಮ್ ಕೊಡ್ತು ಅಂದರೆ, ಅವಾಗಲಂತೂ ಗಾಡಿ ಖಾಲಿ ಇತ್ತು, ಈಗ ಗಾಡಿ ಫುಲ್ಲಿ ಲೋಡೆಡ್ ಆಗಿದೆ. ಸೊ ಕಷ್ಟ ಆಗುತ್ತೆ ಮತ್ತೆ ಏನಾದರೂ ಬಂಪ್ ಸ್ಟಾರ್ಟ್ ಏನಾದರೂ ಮಾಡಬೇಕು ಅಂದರೆ. ಮತ್ತು ನೈಟ್ ಬಂದು ಹೇಳೋದು ನನಗೆ, ಸಂಜೆ ನಾವು ಬಾರ್ಡ್ರ್ ಕ್ರಾಸ್ ಮಾಡಿಬಿಟ್ಟು ಏನೇನು ಕೆಲಸ ಮೇಯ್ನ್ ಇದೆ, ಸಿಮ್ ಆಗಲಿ ಕರೆನ್ಸಿ ಎಕ್ಸ್ಚೇಂಜ್ ಎಲ್ಲ ಮುಗಿಸ್ಕೊಂಡ್ವಿ. ಊಟ ಕೂಡ ಮಾಡಿದ್ವಿ, ಮಧ್ಯಾಹ್ನ ಊಟ ಮಾಡಿರಲಿಲ್ಲ. ಸೊ ಬಾರ್ಡ್ರ್ ಹತ್ರ ಚೆಕ್ಕಿಂಗಿಗೆ ಅಂತ ನೋಡಿರ್ತೀರ, ರಶ್ಶು ಒನ್ ಅವರ್ ಒಂದೂವರೆ ಅವರ್ ಅಲ್ಲೇ ವೇಸ್ಟ್ ಆಗೋಯ್ತು. ಆ್ಯಂಡ್ ಅಲ್ಲಿಂದ ಒಳಗಡೆ ಬಂದು ಬನ್ಸಾರು ಮಾಡಿಸ್ಕೊಂಡು ಎಲ್ಲ, ಬನ್ಸಾರು ಬಂದ್ಬಿಟ್ಟು ನಿಮಗೆ ದಿನಕ್ಕೆ ಎಷ್ಟು ಮಾಡ್ತಾರೋ ಟೂ ಹಾಂ two hundred rupees per day, ಅಂದರೆ ನೇಪಾಳಿ ರುಪೀಸಲ್ಲಿ. ನಾನು ಸೆವೆನ್ ಡೇಸ್ಗೆ ಮಾಡಿಸಿರೋದು thousand four hundred Nepali rupees ತೊಗೊಂಡ್ರು. ಆ್ಯಂಡ್ ನಮ್ಮ ಇಂಡಿಯನ್ ರುಪೀಸ್ ಬಂದ್ಬಿಟ್ಟು ನೈನ್ ಹಂಡ್ರೆಡ್ ಚೇಂಜ್ ಏನೋ ಆಗುತ್ತೆ. ಇನ್ನೆಲ್ಲ ಓಕೆ, ಇವಾಗ ಸದ್ಯಕ್ಕೆ ಸಾರ್ಟೆಡ್ ಇದೆ. ಸೊ ನಮ್ಮ ಜರ್ನಿಗೆ ಸಪೋರ್ಟ್ ಮಾಡ್ತಿರೋದಕ್ಕೆ ನಿಮಗೆ ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತೀರಿ ನೀವು. ನೈಟು ಏನಿಲ್ಲ ಅಂದರೂ ಅಲ್ಲಿಂದ ಒಂದು ನೈಂಟಿ ಕಿಲೋಮೀಟರ್ಸ್ ಬಂದ್ವಿ. ಆವಾಗಲೂ ಲೋ ಬ್ಯಾಟ್ರಿ ಎರರ್ ತೋರಿಸ್ತಾ ಇತ್ತು. ನಾನು ಗಾಡಿ ಮೇನ್ ಸ್ವಿಚ್ ಏನಿದೆ ಅವೆಲ್ಲ ಆಫ್ ಮಾಡಿಬಿಟ್ಟು ಫಾಗ್ ಲೈಟ್ ಒಂದು ಆನ್ ಮಾಡಿದ್ದೆ. ಸೊ ಏನು ಬಂದಿರಲಿಲ್ಲ. ಇನ್ನೇನು ನೈಂಟಿ ಕಿಲೋಮೀಟರ್ಸ್ ಹತ್ರ ಹತ್ರ ಸ್ಟಾರ್ಟ್ ಆಗಿತ್ತು. ಮತ್ತು ಮೀಟರ್ ರೀಡಿಂಗು ಎಲ್ಲ ಏನು ತೋರಿಸ್ತಿರ್ಲಿಲ್ಲ, ಅಂದರೆ ಸ್ಪೀಡೋಮೀಟರ್ದು. ನೋಡಿದ್ರೆ ಮತ್ತೆ ಗಾಡಿ ನಿಲ್ಲಿಸ್ಬಿಟ್ಟು ಹೋಟೆಲಲ್ಲಿ ಒಂದೆರಡು ಸಲ ಸ್ಟಾರ್ಟ್ ಮಾಡೋಕ್ಕೆ ಟ್ರೈ ಮಾಡಿದೆ, ಒಂಥರ ಜರ್ಕೊಡಿತ್ತು, ಸ್ಟಾರ್ಟ್ ಆಗಲಿಲ್ಲ. ಮೂರನೇ ಸಲ ಸ್ಟಾರ್ಟ್ ಆಯಿತು. ಸೊ ಮಾರ್ನಿಂಗ್ ಆಗುತ್ತೆ ಅಂದ್ಕೊಂಡು ಅದೇ ನೆನಪಲ್ಲಿ ಮಲ್ಕೊಬಿಟ್ವಿ. ಬೆಳಗ್ಗೆ ನೋಡಿದ್ರೆ ಈ ಥರ ರೋದನೆ ಆಗೋಯ್ತು, ತುಂಬ ಸೈಕ್ ಆಗೋಯ್ತು. ಒನ್ ಅವರ್ ವೇಸ್ಟ್ ಆಗೋಯ್ತು. ಒನ್ ಅವರ್ ಎಷ್ಟು ಇಂಪಾರ್ಟೆಂಟ್ ಇಲ್ಲಿ ಅಂದರೆ, ಹಿಲ್ಲಿ ರೀಜನಲ್ಲೆಲ್ಲ ಗಾಡಿ ಓಡಿಸಿದ್ರೆ ಟೂ ಹಂಡ್ರೆಡ್ ಟೂ ಫಿಫ್ಟಿ ಕಿಲೋಮೀಟರ್ಸ್ಗೆ ಬೆಳಗ್ಗೆಯಿಂದ ಸಂಜೆವರೆಗೂ ಕಾಯಬೇಕು. ಯಾರು ಕೈ ಹಾಕದೆ ನಿಲ್ಲಿಸ್ಬಾರ್ದಪ್ಪ, ಸುಮ್ಮನೆ ಕೈ ಹಾಕ್ಬಿಟ್ಟು ನಿಲ್ಲಿಸ್ಬಾರ್ದು ಗುರು ಗಾಡಿನೀಗ. ನಿಲ್ಲಿಸ್ಬಿಟ್ಟು ಮತ್ತೆ ತೊಂದರೆ ಫೇಸ್ ಆದರೆ ಎಲ್ಲೋಗೋಣ ಹೇಳಿ. ಸೊ ನೋಡ್ತಿರ್ಬೋದು ಇದೇ ನೇಪಾಳ ರೋಡ್ಸು ಹೇಗಿದೆ ಅಂತ. ನೈಟ್ ಅಂತೂ ಬಂಪಿ ಬಂಪಿ ರೈಡು ಅಂದ್ಕೊಳ್ಳಿ ಆ ನೈಂಟಿ ಕಿಲೋಮೀಟರ್ಸು.
ಸೊ ಸ್ನೇಹಿತರೆ, ಆಲ್ಮೋಸ್ಟ್ ಒಂದು ಫಾರ್ಟಿ ಫಿಫ್ಟಿ ಕಿಲೋಮೀಟರ್ಸ್ ಬಂದಿದ್ದೀವಿ. ಆ್ಯಂಡ್ ಇದು ಬ್ರಿಡ್ಜ್ ನೋಡಿ ಏನು ಸೆಕ್ಸಿ ಆಗೈತೆ. ಆ್ಯಕ್ಚುಲಿ ಯಾವುದೋ ಡ್ಯಾಮ್ ಇದು. ಓ ಡ್ಯಾಮ್ ಡ್ಯಾಮ್ ಇದು. ಯಾವ ಪಾಟಿ ನೀರೈತೆ ಗುರು, ನೀರಿಲ್ಲ ನೀರಿಲ್ಲ ಅಂತಾರೆ. ಇಲ್ಲಿ ನೋಡು ನೀರು, ಇದಕ್ಕೂ ಬೇಕಾ? ಆ ಕೋಶಿ ಕೋಶಿ ರಿವರ್ ಇದು. ಓ ಓ ಓ ಓ ಭಾರಿಯಾಗೈತೆ ಗುರು. ಇಂಡಿಯಾಗೆ ಹೋಗೋದು ಬೇಬಿ ಇದು, ಇಂಡಿಯಾಗೆ ಹೋಗೋ ನೀರು. ಸ್ನೇಹಿತರೆ, ನೇಪಾಳಲ್ಲಿ ನಮ್ಮ ಫಸ್ಟ್ ಫುಲ್ ಟ್ಯಾಂಕ್ ಫ್ಯೂಲ್ ಮಾಡಿಸ್ತಾ ಇದ್ದೀವಿ. ಹ್ಮ್ ದೇವ್ರೇ, ಗಾಡಿ ಈಗ ಆಫ್ ಮಾಡಿದ್ರೆ ಸ್ಟಾರ್ಟ್ ಆಗಬೇಕು. ಯಬ್ಬೋ, ಒನ್ ಸಿಕ್ಸ್ಟಿ ಸಿಕ್ಸ್ ರುಪೀಸು ಅಂದರೆ ನೇಪಾಳಿ ರುಪೀಸು, ಇಂಡಿಯನ್ ಅಲ್ಲ. ಇಂಡಿಯನ್ ನೂರು ರೂಪಾಯಿ ಬೀಳುತ್ತೆ, ನೂರು ನೂರ ಐದು ರೂಪಾಯಿ ಬೀಳುತ್ತೆ. ಸ್ನೇಹಿತರೆ, ಸಾವಿರದ ಇನ್ನೂರ ನಲ್ವತ್ತು ರೂಪಾಯಿಗೆ ಪೆಟ್ರೋಲ್ ಆಯಿತು ಈಗ ಗಾಡಿಗೆ. Thousand two forty two Nepali rupees. ಎಷ್ಟು ಲೀಟ್ರ್ ಹೋಯ್ತು ನೋಡಲಿಲ್ಲ. ಗಾಡಿನೂ ಸ್ಟಾರ್ಟ್ ಆಯಿತು, ಒಂದ್ಸಲ ಆಫ್ ಮಾಡಿಬಿಟ್ಟು, ಅದೇ ಖುಷಿ. ಹೇಗಂದರೆ ಬ್ಯಾಟ್ರಿ ಚಾರ್ಜ್ ಆಗಿರುತ್ತಲ್ಲ ರನ್ನಿಂಗಲ್ಲಿ, ಸೊ ನೋ ಇಶ್ಯೂಸ್. ಲಾಂಗ್ ನೈಟೆಲ್ಲ ನಿಲ್ಲಿಸಿದ್ರೆ ಆ ಥರ ಆಗುತ್ತೆ ಅನಿಸುತ್ತೆ. ಎನಿವೇ ಎಲ್ಲ ಚೆನ್ನಾಗೇ ನಡೀತೈತೆ. ರೋಡ್ ಮಾತ್ರ ತೊಟ್ಟಿ ಅಷ್ಟೇ, ಇನ್ನೆಲ್ಲ ಚೆನ್ನಾಗಿ ನಡೀತೈತೆ. ಬಟ್ ಈ ಕಡೆ ಇದೊಂದು ಪ್ರಾಬ್ಲಮ್ಮು, ಅದು ನೋಡ್ಬಿಟ್ಟು ಹೋಗೋಕ್ಕೂ ಮ ಒಂಥರ ಮನಸ್ಸು ಕಂಪ್ಲೀಟಾಗಿ ರೈಡಿಂಗ್ ಕಡೆ ಫೋಕಸ್ ಮಾಡೋಕ್ಕಾಗಲ್ಲ, ಹೀಗಾಗೋಯ್ತಲ್ಲ ಅಂತ ಯೋಚನೆ. ಆಯಿಲ್ ಸೀಲ್ ಆಯಿಲ್ ಹೇಗೆ ಲೀಕ್ ಆಗ್ತೈತೆ ಅಂದರೆ, ಅದು ಒಂದು ರಬ್ಬರ್ ಟೈಪ್ ಬರುತ್ತೆ, ಗ್ಯಾಸ್ಕೆಟ್ಟು ಏನೋ ಅಂತಾರೆ. ಸೊ ಅದು ಲೂಸ್ ಆಗಿರಬೇಕು, ಇಲ್ಲ ಅದು ಕಟ್ಟಾಗಿರಬೇಕು, ಅದರಿಂದನೇ ಮೇಲ್ಗಡೆ ಆಯಿಲ್ ಲೀಕ್ ಆಗ್ತಿರೋದು. ಇನ್ನು ಬಂದು ಟೂ ಸಿಕ್ಸ್ಟಿ ಟೂ ಕಿಲೋಮೀಟರ್ಸ್ ಇದೆ ಗುರು ಕಠ್ಮಂಡು. ಇನ್ನು ಹಾಂ ಬಂದಿರೋದೇ ನಾಲ್ಕು ಕಿಲೋಮೀಟ್ರು ಅಷ್ಟೇ. ಇಂಥ ರೋಡ್ಸಲ್ಲಿ ಏನು ಓಡಿಸೋದು ಹೇಳಿ ಗಾಡಿನ? ನೋಡ್ತಾನೆ ಇದ್ದೀರ, ಈ ಬೇವರ್ಸಿಗಳು ಅದು ಯಾವಾಗ ರೆಡಿ ಮಾಡ್ತಾರೋ ರೋಡ್ ಗೊತ್ತಿಲ್ಲ.
ಏನೋ ಡಬಲ್ ವೇ ಮಾಡಿಬಿಟ್ರೆ ನಮ್ಮ ಎನ್ ಎಚ್ ಥರ ಆ ಥರನೇ ಮಾಡ್ತಾವ್ರೆ. ಅದಕ್ಕೆ ಇದೆಲ್ಲ ನಿಲ್ಸಿರೋದು ಕೆಳಗಡೆ ಬೇಸಿಗಂತ. ಅದ್ರ ಮೇಲೆ ತಾರಾಕ್ತಾರೆ ಅನಿಸ್ತೈತೆ ಮೋಸ್ಟ್ಲಿ. ಸೊ ಇನ್ನು ಹತ್ತು ಗಂಟೆಗೆ ಸ್ವಲ್ಪ ಮೀಟಿಂಗ್ ಕೂಡ ಇದೆ ಇವ್ರಿಗೆ, ರಕ್ಷಿತಾ ಅವ್ರಿಗೆ. ಹತ್ತಲ್ಲ ಹತ್ತು, ಟೆನ್ ಫಾರ್ಟಿ ಫೈವ್. ಇನ್ನೊಂದೇನೆಂದರೆ ಇಲ್ಲಿ ಫಿಫ್ಟೀನ್ ಮಿನಿಟ್ಸ್ ಫಾಸ್ಟರು ಇಂಡಿಯನ್ ಟೈಮ್ಗೂ. ಇಂಡಿಯಾದಲ್ಲಿ ಟೆನ್ ತರ್ಟಿ ಅಂದರೆ ಇಲ್ಲಿ ಟೆನ್ ಫಾರ್ಟಿ ಫೈವ್ ಆಗ್ತಿರುತ್ತೆ. ಹೊಟ್ಟೆ ಬೇರೆ ಹಸಿತೈತೆ, ಬ್ರೇಕ್ಫಾಸ್ಟ್ ನಾಷ್ಟ ಮಾಡಿ ನಾಷ್ಟ ಮಾಡಿಲ್ಲ ಇನ್ನು. ಭಯ ಇತ್ತು ಎಲ್ಲಿ ಗಾಡಿ ನಿಲ್ಲಿಸ್ಬಿಟ್ರೆ ಮತ್ತೆ ಆನ್ ಆಗಲ್ವೋ ಅಂತ. ಸೊ ಈಗ ಫೋನ್ ಕೂಡ ಡೆಡ್ ಆಗ್ತಿತ್ತು, ಒನ್ ಪರ್ಸೆಂಟ್ ಆಗೋಗಿತ್ತು ಫೋನಲ್ಲೂ ಚಾರ್ಜು. ಸೊ ಏನಾಗಿದ್ದಾಯಿತು ಬಿಟ್ಟಾಕು ಅಂದ್ಬಿಟ್ಟು ಈಗ ಆನ್ ಮಾಡಿದ್ದೀನಿ ಇದನ್ನು, ಚಾರ್ಜಿಂಗ್ ಹಾಕಿದ್ದೀನಿ ಫೋನೂ. ಚಾರ್ಜ್ ಬೇಕೇ ಬೇಕಲ್ವ ಫೋನಲ್ಲಿ ಇನ್ನೇನು. ಮೇಯ್ನ್ ಏನಂದರೆ ಈ ಗಾಡಿದು ಮೇಯ್ನ್ ಈ ಲೈಟು ಲೈಟ್ ಸ್ವಿಚ್ ಒಂದು ಆಫ್ ಮಾಡಿಟ್ಟಿದ್ದೀನಿ. ಮೋಸ್ಟ್ಲಿ ಬ್ಯಾಟ್ರಿದು ಇಶ್ಯೂನಾ, ಬ್ಯಾಟ್ರಿದಲ್ಲ ಅನ್ನಿಸ್ತೈತೆ. ಕಾಯಿಲ್ ಹೋಗಿ ಹಾಕೊಂಡೈತಾ ಏನು ಅಂತಾನೆ ಅರ್ಥ ಆಗ್ತಿಲ್ಲ. ಈ ನನ್ನ ಮಕ್ಕಳು ಅದು ಹೆಂಗೆ ಓಡಾಡ್ತಾರೋ ಅಂತೀನಿ ಗುರು. ಇವ್ರುಗಳ್ದು ಅದೆಷ್ಟು ಆಯಿಲ್ ಸೀಲ್ಗಳು ಬ್ರೇಕ್ ಆಗುತ್ತೋ ಎವ್ರಿ ಟೈಮು. ಆ್ಯಕ್ಚುಲಿ ನನ್ನ ಗಾಡಿದೇನು ಆಗ್ತಿರ್ಲಿಲ್ಲ, ಹೇಳದ್ನಲ್ಲ ರೈಸರ್ಸ್ ಹಾಕ್ಸ್ಬಿಟ್ಟು ಏನೋ ಆಗಿರೋದು. ನನ್ನ ಮಗ ಸರಿಯಾಗಿ ಟೈಟ್ ಮಾಡಿಲ್ಲ ಅನ್ಸುತ್ತೆ, ಸರ್ವಿಸ್ ಸೆಂಟ್ರಲ್ಲೇ ಮಾಡಿಸಿದ್ದು ಅದನ್ನು. ಅವ್ನು ಟೈಟ್ ಮಾಡಿಲ್ಲ ಸರಿಯಾಗಿ, ಮಾಡಿದಿದ್ರೆ ಈ ಥರ ಆಗ್ತಿರ್ಲಿಲ್ಲ. ಈ ಕಡೆ ಕರೆಕ್ಟಾಗೈತೆ, ಈ ಕಡೆ ಏನೂ ಬಂದಿಲ್ಲ. ಇಲ್ಲ ಏನು ಇಂಪ್ಯಾಕ್ಟ್ ಎಲ್ಲ ಈ ಕಡೆ ಬಂದು ಬಿದ್ದೈತೋ ಏನು ಕತೆನೋ ಗೊತ್ತಿಲ್ಲ. ಇಂಥ ಶೇರಿಂಗ್ ಟ್ಯಾಕ್ಸಿ ಇದೆಲ್ಲ. ಶೇರಿಂಗ್ ಟ್ಯಾಕ್ಸಿ ಅಂದರೆ ಒಂಥರ ಮಿನಿ ವ್ಯಾನ್ ಥರನೇ ಯೂಸ್ ಮಾಡ್ತಾರೆ ಇಲ್ಲೆಲ್ಲ. ಸೊ ಇದು ಹೋಗುತ್ತೆ ಕಾಠ್ಮಂಡುಗೆ, long long journey.
So guys, ಒಂದು ಕಡೆ ಇಲ್ಲಿ ಬಂದು ಊಟಕ್ಕೆ ನಿಲ್ಸಿದ್ದೀವಿ. ಆ್ಯಂಡ್ ರೋಡ್ಸ್ ಅಂತೂ ತುಂಬಾ ನೋಡಿದ್ರಲ್ಲ ವಿಡಿಯೋದಲ್ಲಿ ಹೇಗಿದೆ ರೋಡ್ಸು ಅಂತ. ಇನ್ನು ಅಂಡರ್ ಕನ್ಸ್ಟ್ರಕ್ಷನ್ಸ್ ರೋಡ್ಸು. ಸೊ ಇನ್ನೂ two fifty to sixty kilometers ಇದೆ ಕಾಠ್ಮಂಡುಗೆ ಇಲ್ಲಿಂದ. ಆ್ಯಂಡ್ ಇವಾಗ ಒಂದು ಟೂ ಅವರ್ಸ್ ಅಂತೂ ಪಕ್ಕಾ ಬ್ರೇಕ್ ಇದೆ. I hope ಮತ್ತೆ ಗಾಡಿ ಸ್ಟಾರ್ಟ್ ಆಗಬೇಕು. ಸ್ಟಾರ್ಟ್ ಆಗಿಲ್ಲ ಅಂದರೆ ಕಷ್ಟ ಆಗುತ್ತೆ ಮತ್ತೆ, ಏನು ಮಾಡೋದು ನೋಡೋದ ಬನ್ನಿ ಏನಾಗುತ್ತೆ. ಸೊ ಸ್ನೇಹಿತರೆ, ಫುಲ್ಲಿ ಟಯರ್ಡ್ ಫೇಸು. ಈಗ ಬಂದು ಇನ್ನ ಒಂದು ಒನ್ ಸಿಕ್ಸ್ಟಿ ಕಿಲೋಮೀಟರ್ಸ್ ಏನೋ ಇದೆ ಕಾಠ್ಮಂಡುಗೆ. ಸೊ ಒಂದು ಸಣ್ಣ ಬ್ರೇಕು. ಆ್ಯಂಡ್ ಇಲ್ಲಿ ನೋಡಿ, ನಿಮಗೆ ತೋರಿಸ್ತೀನಿ, ಇಲ್ಲಿ ನೋಡಿ ಇಲ್ಲಿಂದ ಆಯಿಲ್ ಲೀಕ್ ಆಗಿ ಬಂದಿರೋದು ಅದು. ಯಾವ ಪಾರ್ಟಿ ಆಯಿಲ್ ಲೀಕ್ ಆಗ್ತೈತೆ ಅಂದ್ರೆ ಅದು ಎಲ್ಲಿಂದ ಬರ್ತೈತೆ ಅಂತಾನೂ ಗೊತ್ತಾಗ್ತಿಲ್ಲ. ಅಂಡ್ ಇಲ್ಲಿಂದ ಕೂಡ ನೋಡಿ, ಇಲ್ಲಿಂದ ಕೂಡ ಆಯಿಲ್ ಬರ್ತೈತೆ. ಈಗ ಏನಾಗ್ತಿದೆ ಗಾಡಿಯಲ್ಲಿ ಗೊತ್ತಾಗ್ತಿಲ್ಲ. ಸೊ ಫಸ್ಟ್ ಈಗ ಬಂದ್ಬಿಟ್ಟು ಕಾಠ್ಮಂಡು ಹೋಗ್ಬಿಟ್ಟು ಗಾಡಿನ ಸರ್ವಿಸ್ ಸೆಂಟ್ರಿಗೆ ಬಿಡಬೇಕು, ಏನಾಗಿದೆ ಚೆಕ್ ಮಾಡಿಸ್ಬೇಕು. ಅದು ತುಂಬ ಇಲ್ಲಿ ಇವಾಗಂತೂ ಫೋರ್ಕಿಂದನೂ ಆಯಿಲ್ ಎಗರಕ್ಕೆ ಸ್ಟಾರ್ಟ್ ಆಗ್ಬಿಟ್ಟೈತೆ. ಫೋರ್ಕಿಂದ ಆಯಿಲ್, ಫೋರ್ಕಲ್ಲೂ ಆಯಿಲ್ ಇರುತ್ತಾ ಗುರು? ಹೆವಿ ಹೆವಿ ಪ್ರಾಬ್ಲಮ್ ಕೊಡ್ತೈತೆ ಅನ್ಕೊಳ್ಳಿ. ನೋಡಿ ಅಲ್ಲಿ, ಇಲ್ಲಿ ಇಲ್ಲೂ ಕೂಡ ಫುಲ್ ಆಯಿಲ್ ಲೀಕ್ ಆಗ್ತೈತೆ. ಆಮೇಲೆ ಇಲ್ಲಿ ಕೂಡ ಆಯಿಲ್ ಬರ್ತೈತೆ ನೋಡಿ. ಗೈಸ್, ಎಲ್ಲೋ ಒಂದು ಬೆಟ್ಟದ ಮೇಲೆ ಇದೀವಿ ನಾವು. ನೋಡಿ ಹೀಗಿರುತ್ತೆ ಸೀನ್ಸು. ಅಂಡ್ ಇಲ್ಲಿ ಒಂದು ಶಾರ್ಟ್ ಬ್ರೇಕ್ ತೊಗೊಂಡಿದೀವಿ, ಇಲ್ಲೇನಾದ್ರೂ ತಿನ್ಕೊಂಡು ಪಾಸ್ ಆಗೋಣ.